ಉಂಟಾ? ಸಹಾಯ ಕೇಳಿದ್ದುಂಟಾ ತಾಯಿಯಾಗಿ?
ಖಂಡಿತ ಇಲ್ಲ ಮೇಡಮ್. ಈ ವಿಚಾರವನ್ನ ನಿರ್ವಿಕಾರವಾಗಿ ನಾನು ಇದನ್ನ ತಳ್ಳಿ ಹಾಕ್ತೀನಿ. ಯಾಕೆ ಅಂತಂದ್ರೆ ಇವತ್ತಿನವರೆಗೆ ನೀವು ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ಬರ್ದು ಹಾಕಿ, ಮಾಧ್ಯಮದಲ್ಲಿ ಹೆಡ್ಲೈನ್ಸ್ ಅಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ಯೂಟ್ಯೂಬ್ ಎಲ್ಲ ಪ್ರತಿಯೊಂದು ಚಾನಲಲ್ಲೂ ನೀವು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರೆದು ಹಾಕಿ ಹೇಳಿ ಕೂಡ, ಇವತ್ತಿನವರೆಗೆ ದರ್ಶನ್ ಅವ್ರ ಹತ್ರ 1 ರೂಪಾಯಿಯನ್ನ ತಗೊಳ್ಳದೆ ಇರೋಳು ಅಂದ್ರೆ ಮೋಸ್ಟ್ಲಿ ರತ್ನೈಕ ಏಕೈಕ ವ್ಯಕ್ತಿ ನಾನು. ಅವ್ರು ಹೇಳಿದ್ದಾರೆ ಕೂಡ, ನಮ್ಮ ಮನೆಗೆ 4 ಸರಿ ಬಂದಿದ್ದಾರೆ, ಅಕ್ಕ ಏನೇ ಪ್ರಾಬ್ಲಮ್ ಆದ್ರೂ ನನ್ಗೆ ಹೇಳಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತಿನವರೆಗೆ ನಾನು ಅವರನ್ನ ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಂಡಿಲ್ಲ, ಮುಂದೂ ಕೂಡ ನಾನು ಬಳಸ್ಕೊಳ್ಳೋದಿಲ್ಲ. ಹಾಕಿದ್ಯಾ ಇವತ್ತು ನೀನ್ ಕೂತ್ಕೋ, ನೀನ್ ಕೂತ್ಕೋ, ಊಟ ಮಾಡ್ಬೇಕು, ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಅವರ ಆಫೀಸಲ್ಲಿ ಅಮ್ಮನವರದ್ದೊಂದು ಮೂರ್ತಿ ಇಟ್ಟಿದ್ದಾರೆ. ನನ್ಗೆ ಅದನ್ನ ನೋಡಿ ಒಂದು ಎಲ್ಲಿಲ್ಲದ ಒಂದು ತುಂಬಾ ಮನಸ್ಸಿಗೆ ಸಂತೋಷ ಆಗಿ, ನಾನು ಊಟ ಹಾಕಿದಂತ ವ್ಯಕ್ತಿ ಅಂದ್ರೆ ಒಬ್ಬ ಸ್ಟೂಡೆಂಟು ಒಂದು ವರ್ಷ ಊಟ ಹಾಕ್ತೀವಿ ಅಂತ ಒಂದು ವ್ಯಕ್ತಿ ಇಂಥದ್ದೊಂದನ್ನ ಮಾಡ್ಕೊಂಡು ಇಷ್ಟು ಮುಂದೆ ಬಂದಿದಾರಲ್ಲ, ಅವರ ಜೊತೆಗಿರೋ ನಿರ್ಮಲಾ ಮೇಡಮ್ಮು ಅವರಿಗೆ ಸ್ಫೂರ್ತಿ. ಹಾಗಾಗಿ ನನ್ಗೆ ಅವ್ರ ಬಗ್ಗೆ ತುಂಬಾ ಖುಷಿ. ನಾನು ಯಾವಾಗ್ಲಾದ್ರೂ ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ, ಬಾರಕ ಮಾಡಕ. ನನ್ನ ಹತ್ರ ಅವತ್ತು ಅವರು ದುಡ್ಡು ತಗೊಂಡಿದ್ದು ಬರೀ ಕೇವಲ 1 ರೂಪಾಯಿ ಮಾತ್ರ. ಬರೀ 1 ರೂಪಾಯಿಯನ್ನ ದೇವ್ರ ಮುಂದೆ ಇಡು ಅಕ್ಕ ನೀನು ಅಷ್ಟೇ ಕೇಳಿದ್ದು ನನ್ನ ಹತ್ರ. 1 ರೂಪಾಯಿಯನ್ನು ನಿರೀಕ್ಷೆ ಮಾಡಿಲ್ಲ ಇವತ್ತಿಗೂ ಕೂಡ. ನಾನು ಯಾವುದೋ ಒಂದು ಸಿಚುವೇಶನ್ ಅಲ್ಲಿ ಇದ್ದಾಗ ಡಬ್ಬಿಂಗಿಗೆ ಬಂದಿದ್ರು. ಅವ್ರು ಬಂದಾಗ ಅದನ್ನ ಕೇಳಿ ತಡ್ಕೊಳಕ್ ಆಗ್ದೇನೆ ಅದು ಹೇಳಕ್ಕಾಗಲ್ಲ ಅಷ್ಟು ಅಂತ ವ್ಯಕ್ತಿ. ಹಾಗಾಗಿ ಹೇಳ್ತಾ ಹೋದ್ರೆ ತುಂಬಾ ಇದೆ. ನೀನಾಸಂಗೆ ನಾನು 18 ವರ್ಷ ಅಂದ್ರೆ ಮಕ್ಕಳಿಗೆಲ್ಲ ಊಟ ಹಾಕಿದ್ದು ಸತೀಶ ಇರ್ಬೋದು, ಯೂ ಟರ್ನ್ ಲೂಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರೋ ಸಿನಿಮಾ ಸತೀಶ, ದರ್ಶನ್, ಅಚ್ಯುತ, ಧರ್ಮೇಂದ್ರ, ಶೈಲ, ತುಂಬಾ ಜನ ನಮ್ಮ ಜೀ ಕನ್ನಡದಲ್ಲಿ ಬರ್ತಿರೋ ತುಂಬಾ ಜನ ಮಕ್ಕಳಿಗೆ 18 ವರ್ಷ ನಾನು ಊಟ ಹಾಕಿದ್ದೀನಿ. ಅದರಲ್ಲಿ ಎಲ್ಲರೂ ಒಂದಲ್ಲ ಒಂದ್ ರೀತಿ ತೊಡಸ್ಕೊಂಡಿದ್ದಾರೆ. ಇವತ್ತು ನಾನು ಒಂದು ಅಡೆತಡೆಗಳ ನಡುವೆಯೂ ಕರೋನಾ ಅನ್ನೋ ಟೈಮಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು. ಮಧ್ಯೆ ಮಧ್ಯೆ ಎಷ್ಟೆಷ್ಟು ಅಡೆತಡೆಗಳು ಬಂತು. ಈ ಮಧ್ಯೆ ನಮ್ಮ ಮನೆಯವರು ಎಕ್ಸ್ಪೈರ್ಡ್ ಆದರು. ಅದರ ನಡುವೆ ಒಂದು ವರ್ಷ ನಾನು ಮನೇಲಿ ಉಳ್ಕೊಂಡು, ಕಡೆಗೆ ನಮ್ಮ ಕುಟುಂಬದವರು ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಮಗ.
ನಮ್ಮ ಕುಟುಂಬದವರು. ಇವತ್ತಿಗೆ ನಾನು ಇಲ್ಲೇನಾದರೂ ಕೂತಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಇಡೀ ಕುಟುಂಬ ಸಪೋರ್ಟ್ ಇದೆ. ಇಲ್ಲ ಅಂದರೆ ಅವ್ರು ಇಲ್ಲದೆ ಇದ್ರೆ ನಾನು ಇಲ್ಲ ಇಲ್ಲಿ. ಯಾರಿಗೇ ಆಗಲಿ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು. ಆ ಇದರಲ್ಲಿ ನಮ್ಮ ಕುಟುಂಬ ಮಾದರಿ. ನಾನು ಒಂದು ಸಿನಿಮಾಕ್ಕೆ ಕೈ ಹಾಕೊಂಡು ಇಷ್ಟೆಲ್ಲ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಮನೆಯವರಿಲ್ಲದೆ ಇರುವಾಗ ನನ್ನನ್ನು ತೂಗಿಸಿ ಎದ್ದೇಳಿಸಿ ಮಾಡಿದ್ದು ನನ್ನ ಮಗ. ನನಗಿವತ್ತು ಅವನಿಗೆ ಯಾವ ಇದನ್ನು ಹೇಳೋಕ್ಕಾಗಲ್ಲ. ನನಗೆ ನನ್ನ ಮಗ ಇವತ್ತು ಸಪೋರ್ಟ್ ಮಾಡದೆ ಹೋಗಿದ್ರೆ ಅಥವಾ ನನ್ನ ಕುಟುಂಬ ಸಪೋರ್ಟ್ ಮಾಡದೆ ಹೋಗಿದ್ರೆ ನಾನಿವತ್ತು ಇಲ್ಲಿ ಬಂದು ಕೂರಕ್ಕೆ ಆಗ್ತಿರ್ಲಿಲ್ಲ. ಹಂಗೆ ನನಗೆ ಆಡಿಯೋ ರೈಟ್ಸ್ ವಿಚಾರ ಬಂದಾಗ ನನಗೆ ನಮ್ಮ ಸರ್ ಪೂರ್ಣ ಸರ್ ಹತ್ರ ಹಿಂಗೆ ಮಾತಾಡಿದಾಗ ಲಾಸ್ಟ್ ಆಪ್ಷನ್ನು ಹೋಗಿದ್ದು ನಾವು ಅವ್ರ ಹತ್ರ ಕೇಳ್ಕೊಂಡಾಗ, ಇಲ್ಲ ಹೀಗೆ ಮಾಡೋಣ, ನಿಮ್ಗೆ ಒಪ್ಪಿಗೆ ಇದ್ದರೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಅವರ ಒಂದು ಸಂಸ್ಥೆ ಮೂಲಕ ನಮ್ಮ ಆಡಿಯೋನ ಬಿಡುಗಡೆ ಮಾಡಿದ್ದೀವಿ ಕೂಡ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ದಯವಿಟ್ಟು ನಿರ್ಮಾಪಕರನ್ನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ ನಾನು ಮಾಧ್ಯಮ ಮಿತ್ರರ ಹತ್ರ ನಾನು ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ಹೊಸ ನಿರ್ಮಾಪಕರು ಬರಬೇಕು, ಹೊಸ ಸಿನಿಮಾ ಬರಬೇಕು, ಹೊಸಬ್ರು ಬೆಳಿಬೇಕು, ಸಿನಿಮಾ ಉಳಿಬೇಕು, ಕನ್ನಡ ಉಳಿಬೇಕು, ಫಸ್ಟು ಕನ್ನಡ ಉಳಿಬೇಕು. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ದರ್ಶನ್ ಸರು ನಾನು ಭೇಟಿ ಮಾಡೋದಕ್ಕೆ ಅವಕಾಶ ಸುಮಾರು ಒಂದು 3-4 ಸಲ ಹೋದೆ. ಯಾಕೆ ಅಂತ ಪ್ರಶ್ನೆ ಬರ್ಬೋದು, ಅದನ್ನ ನಾನೇ ಹೇಳ್ತಾ ಇದ್ದೀನಿ. ನನಗೆ ಭೇಟಿ ಮಾಡೋಕೆ ಆಗಲಿಲ್ಲ. ಆದರೆ ಒಂದು ಫೋನ್ ಮೂಲಕ ನನಗೊಂದು ವಿಶ್ ಮಾಡಿದ್ದಾರೆ, ಒಳ್ಳೇದಾಗಲಿ ಅಕ್ಕ, ಹೊರಗಡೆ ಬನ್ನಿ, ಆದಷ್ಟು ಬೇಗ ಹೊರಗಡೆ ಬನ್ನಿ, ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾನು ಇಲ್ಲಿ ಕೂತ್ಕೊಂಡೆ ಅವರಿಗೆ ನಾನು ಈ ವಿಷಯವನ್ನು ತಲುಪಿಸ್ತಾ ಇದ್ದೀನಿ. ಇವತ್ತು ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ, ನೀನು ಒಂದ್ಸರಿ ಕೇಳಪ್ಪ ನೋಡಪ್ಪ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಈಗಲೂ ಮೇಡಮ್
ಫಸ್ಟ್ ಹಾಫ್ ಮಾಡಿದ್ದೆ ದರ್ಶನ್ ಸರ್ ಅಲ್ವಾ? ಸೊ ಸಿನಿಮಾನ ತೋರಿಸುವಂತ ಪ್ರಯತ್ನ. ಸೊ ನೀವು ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಅವ್ರು ಯಾವಾಗ್ಲೂ ರೆಡಿನೇ ಇರ್ತಾರೆ. ಈ ಹಿಂದೆ ಅವ್ರು ಸಿನಿಮಾಗೆ ಬಂದು ಫಸ್ಟ್ ಹಾಫ್ ಮಾಡಿದ್ದಾರೆ ಅಂದ್ರೆ, ಸೊ ಆಫ್ಟರ್ ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ಒಂದ್ ಭೇಟಿ ಪ್ರಯತ್ನ ಮಾಡಿದೀನಿ ಅಂತ ಹೇಳಿದ್ರಿ. ಸಿನಿಮಾ ಯಾವಾಗ ತೋರಿಸ್ಬೋದು ಮ್ಯಾಮ್? ಸಿನಿಮಾ ಎಲ್ಲಿವರೆಗೂ ಬಂದಿದೆ?
ಸಿನಿಮಾ ಬಿಡುಗಡೆಗೆ ಬಂದಿದೆ, ಆಗಸ್ಟಲ್ಲಿ ತೆರೆಗೆ ಬರುತ್ತೆ. ನಾವು ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ಅವರ ವೈಯಕ್ತಿಕ ಬದುಕಿನ ನಡುವೆ ನಾವು ಸ್ವಲ್ಪ ಮೂಗು ತೂರಿಸೋದು ಸ್ವಲ್ಪ ಕಷ್ಟ ಆಗತ್ತೆ. ಅದು ನಮಗೆ ಬೇಡ, ಬೇಡದಿರೋ ವಿಚಾರ ಅದು. ಅವ್ರವ್ರು ಇದು ಮಾಡ್ಕೋತಾರೆ. ನನ್ನ ಮಟ್ಟಿಗೆ ಹೇಳೋದಾದ್ರೆ ಕೇಳ್ಕೊಂಡ್ವಿ. ಅವರಿಗೆ ಸಮಯದ ಅಭಾವನೂ ಇದೆ ಒಂದು. ಆಮೇಲೆ ಈಗಿರುವ ಒಂದು ಸಿಚುವೇಶನಲ್ಲಿ ಅವರು ಏನನ್ನು ತಗೊಳ್ಳೋ ಇದರಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಮತ್ತೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಒಂದು ಯಾವಾಗಲೂ ನಮ್ಮ ಹೆಜ್ಜೆಯನ್ನು ನಾವೇ ಇಡಬೇಕು.
ಬೇರೆಯವರಿದ್ದಾರೆ ಅಥವಾ ಬೇರೆಯವರಿದ್ದಾರೆ ಬೇರೆಯವರಿದ್ದಾರೆ ಅಂತ ನಾವಿಟ್ಟಾಗ ನಾವು ತಪ್ಪು ಹೆಜ್ಜೆ ಇಡ್ತೀವಿ. ನಮ್ಮ ಹೆಜ್ಜೆನ ನಾವಿಟ್ಟಾಗ ಅದು ತಪ್ಪೋ ಸರಿನೋ ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ನಮಗೆ ಕೊಡ್ತಾನೆ. ಆ ಭಗವಂತನಲ್ಲಿ ನಾನು ಇವತ್ತಿನವರೆಗೂ ಕೇಳ್ಕೊಂಡಿದ್ದೆ, ನಮ್ಮ ಮನೆಯವರಿಲ್ಲ, ನನ್ನ ಜೊತೆಗೆ ನೀನು ನಿಲ್ಲಬೇಕು ಪರಮಾತ್ಮ ಅಂತಲೇ ನಾನು ಇವತ್ತಿಗೂ ನನ್ನ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಡೈರೆಕ್ಟ್ರು ನನಗೆ ಏನು ಇಷ್ಟವರೆಗೆಲ್ಲ ಕೇಳಿದ್ದೀರಾ, ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಎಷ್ಟೇ ಅಡೆತಡೆಗಳು ಬಂದ್ರೂ ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಅಕ್ಕ ಹೆದರಬೇಡಿ, ಅಕ್ಕ ಹೆದರಬೇಡಿ, ಇಷ್ಟೇ ಅವರ ಸ್ಲೋಗನ್ನು. ಅಕ್ಕ ಹೆದರಬೇಡಿ, ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿರಿ ಆರಾಮಾಗಿರಿ. 5 ವರ್ಷ ಆಯಿತು, 6 ವರ್ಷ ಆಯಿತು, ಹೇಗಪ್ಪ ಹೇಗಪ್ಪ ಅಂತಿರುವಾಗ ಒಂದು ದಿನ ನಮಗೂ ಒಳ್ಳೆ ದಿನ ಬರತ್ತೆ, ನಮಗೂ ಒಂದು ಒಳ್ಳೆ ದಿನ ಬರತ್ತೆ ಅಂತ ನನಗೆ ತುಂಬ ಧೈರ್ಯ ತುಂಬಿಕೊಂಡು ತುಂಬಿಸಿ ಇವತ್ತು ಕರ್ಕೊಂಬಂದಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ನನ್ನ ಒಂದು ತುಂಬ ತೊಂದರೆಗಳು, ತುಂಬ ಅಡೆತಡೆಗಳು ಇರುವಾಗ ಆಕಾಶ ಆಡಿಯೋ ಗೋಪಾಲಣ್ಣ ಅಂತೇಳಿ ನನಗೆ ಒಂದು ಶಕ್ತಿಯಾಗಿ, ಅಂದರೆ ನನಗೆ ಗೊತ್ತಿಲ್ಲದಿರೋ ವಿಷಯಗಳನ್ನು ಕೇಳಿದಾಗ ಹೇಳ್ಕೊಂಡು ಕೇಳಿಕೊಂಡು ಇವತ್ತಿನವರೆಗೆ ನನ್ನನ್ನು ಮುನ್ನಡೆಸ್ಕೊಂಡು ಕರ್ಕೊಂಬಂದಿದ್ದಾರೆ. ಇವತ್ತು ಆರ್ಟ್ ಅಂಡ್ ಆಡಿಯನ್ಸ್ ಅಂತ ಅಣ್ಣ ಎಲ್ಲಿದ್ದಾರೆ? ಹಾಂ ಅಣ್ಣ ನಮಸ್ತೆ ಅಣ್ಣ, ದಯವಿಟ್ಟು ಈ ಮೂಲಕ ನಿಮಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ವೆಂಕಟೇಶ್ ಅಣ್ಣ ಅಂತೇಳಿ, TC Venkatesh ಅವರು.